ಭೀಮಾ ತೀರದಲ್ಲಿ ಪೊಲೀಸ್ ಇಲಾಖೆಯಿಂದ ಶಾಂತಿ ಸಭೆ. ಇತ್ತೀಚೆಗೆ ಭೀಮಾ ತೀರದ ಗಡಿಭಾಗದ ದೇವರನಿಂಬರಗಿ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭೀಮನಗೌಡ ಬಿರಾದಾರ್ ಮೇಲೆ ಫೈರಿಂಗ್ ನಡೆದು ಕೊಲೆಯಾಗಿತ್ತು. ಈ ಘಟನೆ ಹಿನ್ನೆಲೆಯಲ್ಲಿ ಎಎಸ್ಪಿ ರಾಮನಗೌಡ ಹಟ್ಟಿ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ದೇವರನಿಂಬರಗಿ ಗ್ರಾಮದಲ್ಲಿ ಶಾಂತಿ ಸಭೆಯಲ್ಲಿ ಎಎಸ್ಪಿ ರಾಮನಗೌಡ ಹಟ್ಟಿ ಮಾತನಾಡಿದ ಅವರು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಗ್ರಾಮದಲ್ಲಿ ಎಲ್ಲರೂ ಒಳ್ಳೆಯವರಾಗಿರ್ತಾರೆ, ಆದರೆ ಅಲ್ಲೊಬ್ಬ ಇಲ್ಲೊಬ್ಬ ಕೆಟ್ಟ ದುರಾಲೋಚನೆ ಇರುವವರು 3-4 ಜನ ಇರ್ತಾರೆ. ಹಾಗಾಗಿ ಅವರನ್ನ ತಳಮಟ್ಟದಲ್ಲಿ ಗ್ರಾಮದ ಹಿರಿಯರ ನೇತೃತ್ವದಲ್ಲಿ ಸೂಕ್ತ ತಿಳುವಳಿಕೆ ನೀಡಬೇಕು. ಅದಕ್ಕೂ ಸರಿ ಹೋಗದಿದ್ದರೆ ಸಂಬಂಧಿಸಿದ ಇಲಾಖೆಯವರ ಗಮನಕ್ಕೆ ತರಬೇಕು ಎಂದು ಹೇಳಿದರು. ಇಂದು ನೀವೆಲ್ಲರೂ ಭೀಮನಗೌಡರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀರಿ. ನೀವು ನಿಮ್ಮ ನೋವು ಕಣ್ಣೀರು ಅರ್ಥವಾಗುತ್ತದೆ. ಆದರೆ ನೀವು ಕೇಳುವಂತಹ ನ್ಯಾಯ ಒದಗಿಸಿದರೆ, ನಡೆದ ಘಟನೆ ಬಗ್ಗೆ ಸಾಕ್ಷಿಗಳು ಸರಿಯಾಗಿ ಹೇಳಿದರೆ ನ್ಯಾಯ ಸಿಗುತ್ತದೆ. ಇನ್ನು ಇದೇ ಘಟನೆ ಇಟ್ಟುಕೊಂಡು ಗ್ರಾಮದಲ್ಲಿ ಶಾಂತಿ ಕದಡುವ ಕೆಟ್ಟ ಘಟನೆ ಆಗಬಾರದು. ನಿಮ್ಮ ಜೊತೆ ಪೊಲೀಸ್ ಇಲಾಖೆ ಯಾವತ್ತೂ ಇರುತ್ತದೆ, ನಿಮಗೆ ರಕ್ಷಣೆ ನೀಡುತ್ತದೆ ಎಂದು ಹೇಳಿದರು. ಡಿವೈಎಸ್ಪಿ ಜಗದೀಶ್ ಮಾತನಾಡಿ, ಭೀಮನಗೌಡರ ಬಗ್ಗೆ ನಾವು ಸಾಕಷ್ಟು ತಿಳಿದುಕೊಂಡಿದ್ದೇವೆ. ಈಗ ಎಲ್ಲರೂ ನೀವೇನೋ ಮಾತನಾಡಿ ಹೇಳಿದ್ದೀರಿ, ಅದು ಭೀಮನಗೌಡರಿಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಅಷ್ಟೇ ಹೇಳಿದ್ದೀರಿ. ಅವರು ಗ್ರಾಮಕ್ಕೋಸ್ಕರ, ಊರಿನ ಜನರಿಗೋಸ್ಕರ ಯಾವ್ಯಾವ ಇಲಾಖೆಯಿಂದ ಊರಿನ ಕೆಲಸಗಳಾಗಬೇಕು, ಯಾರಿಂದ ಏನು ಸಲಹೆ ಸಹಕಾರಗಳು ಬೇಕು, ಅದನ್ನೆಲ್ಲ ತಾನೇ ಮುಂದೆ ನಿಂತು ಮಾಡ್ತಕ್ಕಂತಹ ದೊಡ್ಡ ಚೈತನ್ಯನಾಗಿದ್ದರು. ಈ ವಿಷಯದಲ್ಲಿ ನಮಗೂ ಕೂಡ ಮನವರಿಕೆಯಾಗಿದೆ. ಅಕ್ಕಪಕ್ಕ ಹಳ್ಳಿಗಳಲ್ಲಿ ಕೂಡ ಯಾವುದೇ ಕೆಲಸವಿದ್ರೂ, ಯಾವುದೇ ಇಲಾಖೆಯಲ್ಲಿ ಕೆಲಸ ಇದ್ದರೂ ಕೂಡ ತಾನೇ ಬಂದು ಮುಂದೆ ನಿಂತು ಬಗೆಹರಿಸಿಕೊಡುವ ದೊಡ್ಡ ವ್ಯಕ್ತಿತ್ವ ಉಳ್ಳವರು. ಎಲ್ಲರಿಗೂ ಕೂಡ ತನ್ನ ಸ್ವಂತ ಕೈಯಾರೆ ಸಾಕಷ್ಟು ಬಾರಿ ಹಣವನ್ನು ಖರ್ಚು ಮಾಡಿ, ಅದು ಆರೋಗ್ಯ ವಿಷಯವಾಗಿರಬಹುದು ಅಥವಾ ಶಿಕ್ಷಣದ ವಿಷಯವಾಗಿರಬಹುದು, ಸಹಾಯ ಮಾಡಿರುವಂತಹ ಉದಾಹರಣೆಗಳು ಈ ಹಿಂದೆ ಕೂಡ ಕೇಳ್ಪಟ್ಟಿದ್ದೆ ನಾನು. ಇಂತಹ ಔದಾರ್ಯ ಮನಸ್ಸಿನವರು. ಈ ಘಟನೆ ನಡೆಯಬಾರದಿತ್ತು, ಆಗಿ ಹೋಗಿದೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಕಾನೂನು ಪ್ರಕ್ರಿಯೆ ಮುಂದುವರೆದಿದೆ. ಕಾನೂನು ಚೌಕಟ್ಟಿನಲ್ಲಿ ಏನು ಶಿಕ್ಷೆ ಆಗಬೇಕು ಅವರಿಗೆ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಗ್ರಾಮದ ಮಹಿಳೆಯರಾದ ಬೌರಮ್ಮ ಮಜ್ಗಿ ಮಾತನಾಡಿ, ಭೀಮನಗೌಡರು ಸಾವಿನಿಂದ ಊರಿಗೆ ಅನ್ಯಾಯ ಆಗಿದೆ. ನಾವು ಹೇಗೆ ಬದುಕೋದು? ನಮ್ಮ ನಮ್ಮ ಮಕ್ಕಳು, ನಾವು ಊರ ಜನ ಬಡವರಿಗೆ ಶ್ರೀಮಂತರನ್ನಾಗಿ ಮಾಡಿದ್ದಾರೆ, ನಾವು ಬಡವರಾಗಿ ಉಳಿದಿದ್ದಾರೆ. ಇಂತಹ ವ್ಯಕ್ತಿತ್ವವನ್ನ ನ್ಯಾಯ ಸಿಗಬೇಕು. ಭೀಮನಗೌಡರ ಮಕ್ಕಳು ಇನ್ನು 2-3 ವರ್ಷದ ಒಳಗಿನವರೆಗೆ ಇದ್ದಾರೆ. ಮುಂದೆ ಮಕ್ಕಳ ಜೀವನ ಹೆಂಗೆ? ಊರು ಜನಕ್ಕೂ ತಾಯಿ ತಂದೆ ಇದ್ರೂ ಅವರ ಸ್ವಂತಕ್ಕಾಗಿ ಏನು ಮಾಡಿಕೊಂಡಿಲ್ಲ, ಜನರಿಗೆ ಮಾಡಿದ್ದಾರೆ. ಇಂತಹ ವ್ಯಕ್ತಿಗೆ ಅನ್ಯಾಯವಾಗಿದೆ, ನ್ಯಾಯ ಸಿಗಬೇಕು ಎಂದು ತಿಳಿಸಿದರು. ವರದಿಗಾರ ಶ್ರೀಕಾಂತ್ ಬಗಲಿ, ಚಡಚಣ.
ಈ ಊರಿನ ನಿಮ್ಮೆಲ್ಲರ ದೈವಿ ಸ್ವರೂಪನಾಗಿದ್ದ ಭೀಮನಗೌಡರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ, ಒಂದು ಊರಲ್ಲಿ ಒಂದು ಯಾವುದೋ ಒಂದು ಘಟನೆ ಅಥವಾ ಒಂದು ವಿಷಯ ಯಾವ್ಯಾವ ಹಂತಗಳನ್ನು ಪಡೆದು ಯಾವ ರೂಪದ ತನಕ ಎಲ್ಲಿ ತನಕ ಹೋಗ್ತದ ಅಂತ ಅನ್ನೋದಕ್ಕೆ, ಆಮೇಲೆ ಅದರಿಂದ ಎಷ್ಟು ಮಂದಿಗೆ ತೊಂದರೆ ಆಗತ್ತ ಅನ್ನೋದ್ರ ಬಗ್ಗೆ ನಿಮಗೆಲ್ಲರಿಗೂ ಅನುಭವಕ್ಕೆ ಬಂದದ. ಆಮೇಲೆ ಈಗ ಭೀಮನಗೌಡರ ಬಗ್ಗೆ ನಾನೀಗ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾವು ಏನು ಮಾತಾಡಿದ್ರು ಕಡಿಮೆನೆ. ಅಂತ ವ್ಯಕ್ತಿನ ಕಳ್ಕೊಂಡ ನೀವೆಲ್ಲ ದುಃಖದಲ್ಲಿದ್ದೀರಿ. ನಿಮಗೆ ನಾವು ರಕ್ಷಣೆ ನಾವು 100% ರಕ್ಷಣೆಯನ್ನು ನಾವು ಕೊಡ್ತೀವಿ. ನಮ್ಮ ಇಲಾಖೆ ಅದಕ್ಕೆ ಬದ್ಧ ಆಗ್ಯದ. ಬಟ್ ಇದರಲ್ಲಿ ಒಂದು ನಾನು ನಿಮ್ಮಲ್ಲಿ ಕೋರಿಕೊಳ್ಳೋದು ಏನಂದ್ರೆ, ಒಂದು ಅಪರಾಧ ಆಗ್ಯದ. ಆ ಅಪರಾಧವನ್ನ ಯಾರು ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ನಿಮ್ಗೆಲ್ಲ ಗೊತ್ತಿದೆ. ಒಂದು ದಯವಿಟ್ಟು ಚಪ್ಪಲಿ ಹೊಡಿಬೇಡ್ರಿ. ಅಂಥವ್ರಿಗೆ ಶಿಕ್ಷೆ ಆಗ್ಬೇಕಾತಂದ್ರ ನಮ್ಮ ಪೊಲೀಸ್ ಇಲಾಖೆ ಜವಾಬ್ದಾರಿ ಒಂದೇ ಇಲ್ಲ. ನಾವು ಘಟನೆ ಕಾಲಕ್ಕೆ ಯಾರ್ಯಾರು ಇದ್ರು, ಯಾರ್ಯಾರು ನೋಡಿದ್ರು, ಯಾರ್ಯಾರು ಏನು ಅಲ್ಲಿ ಕೃತ್ಯ ಮಾಡಿದ್ರು ಅಂತ ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲರ ಸಾಕ್ಷಿಗಳನ್ನು ನಾವು ತಗೊಳ್ತೀವಿ. ಆ ಸಾಕ್ಷಿಗಳನ್ನ ನಾವು ಇನ್ನೂ ತನಿಖೆ ಮುಂದುವರೆದ ಪ್ರಕರಣದಲ್ಲಿ ಇನ್ನೂ ಏನು ಡೆವಲಪ್ಮೆಂಟ್ ಐತೆ ನಾವು ಅದ್ರ ಪೂರ ಅದನ್ನ ನಮ್ಮ SP ಸಾಹೇಬ್ರ ಅದನ್ನ ಮುತುವರ್ಜಿ ವಹಿಸಿ ಕೇಸ್ ಇನ್ವೆಸ್ಟಿಗೇಷನ್ ಮಾಡಿಸ್ತಾ ಇದ್ದಾರೆ. ಅದಕ್ಕೆ 100ಕ್ಕೆ 100 ಭೀಮನಗೌಡರ ಸಾವಿಗೆ ನಾವು ನ್ಯಾಯ ಕೊಟ್ಟ ಕೊಡ್ತೀವಿ. ಆದ್ರ ನೀವೆಲ್ಲರೂ ಏನ್ ಸಾಕ್ಷಿದಾರರಂತೆ ನಾವೇನು ಹೇಳ್ತೀವಲ್ಲ, ನೀವು ನಿಮ್ಮ ಸಾಕ್ಷಿಗಳಿಗೆ ಬಾಧ್ಯರಾಗಿದ್ದು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಿ ಯಾರು ಘಟನೆ ಮಾಡಿದಾರೆ ಅವ್ರಿಗೆ ಮರಣದಂಡನೆ ಆಗುವಾಗ ನೀವು ಮಾಡುವಂತ ಶಕ್ತಿ ಮಾಡುವಂತ ಒಂದು ರೀತಿ ಒಳಗೆ ನೀವು ಸಾಕ್ಷಿ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಇವತ್ತ ಒಂದು ಜೋಶದೊಳಗ 4 ದಿನ ಮಾತಾಡೋದು, ನಾವು ಬಹಳಷ್ಟು ಕೇಸ್ಗಳನ್ನು ನೋಡಿದೀವಿ. 4 ದಿನ ಜೋಶದೊಳಗೆ ಮಾತಾಡೋದು, ಆನಂತರ ಮುಂದೆ ಕಾಂಪ್ರಮೈಸ್ ಆಗೋದು ಬೇರೆ. ಈ ಘಟನೆ ಬಗ್ಗೆ ನಾ ಹೇಳ್ತಾ ಇದ್ದೆ, ದಯವಿಟ್ಟು ಮತ್ತೆ ಅರ್ಥ ಹಂಗೆ ತಪ್ಪು ತಿಳ್ಕೊಳ್ಳೋದು ಬೇಡ. ಅದಕ್ಕೆ ನೀವು ಹೆಂಗ ಗುಂಡು ಹೊಡೆದಂಗ ನೀವು ಇದನ್ನ ಸಾಕ್ಷಿ ಹೇಳಿದ್ರ ಅವ್ರ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾರಪ್ಪನಿಂದ ಸಾಧ್ಯ ಇಲ್ಲ.
ಆದ್ರಿಂದ ದಯವಿಟ್ಟು ನಾ ಎಲ್ಲ ಇದು ಈ ಪ್ರಕರಣದಲ್ಲಿ ಸಾಕ್ಷಿ ಇದ್ದಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ನೀವೇನ್ ನೋಡಿದಿರಿ, ಅಲ್ಲಿ ಏನ್ ನಡೀತಿ ಅನ್ನೋದ್ರ ಬಗ್ಗೆ ದಯವಿಟ್ಟು ಇದ್ದದ ಹಕೀಕತ್ ಇದ್ದದ ಪ್ರಕಾರ ನೀವು ಕೋರ್ಟ್ನಾಗ ನಾವು ಕರೆದಾಗ ಸಾಕ್ಷಿ ಹೇಳ್ರಿ. ಅಷ್ಟು ಹೇಳಿದ್ರ ಭೀಮನಗೌಡರ ಆತ್ಮಕ್ಕ ನೀವು ಅದು ಒಂದು ಸಾವಿಗೆ ನ್ಯಾಯ ಕೊಡುವಂತ ಒಂದು ಕಾಣಿಕೆ ನಿಮ್ದು ಆಗ್ತದ. ಆಮೇಲೆ ಈಗ ನೆಕ್ಸ್ಟ್ ಊರೊಳಗ ಒಂದು ನಾವು ಸಣ್ಣ ನಾವೊಂದು ನಮಗೀಗ ಒಂದು 60ನೇ ವಯಸ್ಸೀಗ, ಆ ವಯಸ್ಸಿನಾಗಿದ್ದಂಥವ್ರು ಸೆವೆಂತ್ ಅಥವಾ ಎಂಟನೇ ಕ್ಲಾಸಿಗೆ ಒಂದು ಪಾಠ ಆಯ್ತು ನಮ್ಗೆ. A spark neglected burns the house ಅಂತೇಳಿ ಒಂದು ಪಾಠ ಆಯ್ತು ನಮ್ಗೆ. ಅಂದ್ರೆ ಒಂದು ಕಿಡಿಯನ್ನ ನಿರ್ಲಕ್ಷ್ಯ ಮಾಡಿದ್ರೆ ಅದು ಮಣಿನ ಸುಡ್ತೈತಿ ಅಂತೇಳಿ ಒಂದು ಪಾಠ ಇತ್ತು. ನಾ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಊರಲ್ಲಿ ಏನ್ ವಿದ್ಯಮಾನ ನಡೀತದ, ಯಾರ್ಯಾರ ಮಧ್ಯೆ ಏನ್ ನಡೀತದ, ಹಿನ್ನೆಲೆಯೊಳಗೆ ಏನ್ ನಡೀತದ, ಯಾವ್ಯಾವ ದೃಷ್ಟಿಯಿಂದ ನಡೀತದ ಅಂತ ಅನ್ನೋದ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿರ್ತದ. ಗೊತ್ತಿದ್ದವರು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಏನಾದ್ರೂ ಮಾಹಿತಿ ಪೊಲೀಸ್ ಠಾಣೆಗರಾಗ್ಲಿ ಅಥವಾ ಊರ್ ಹಿರಿಯರಿಗರಾಗ್ಲಿ ಮಾಹಿತಿ ತಗೊಂಡ್ ಬಂದಿದ್ರ ಇಂಥ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಇರುವುದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ಊರ ಇಷ್ಟೆಲ್ಲ ಊರಿಂದ ಹಿರಿಯರು ಬಂದಿದ್ದೀರಿ, ವೇದಿಕೆ ಮೇಲೆಲ್ಲ ಹಿರಿಯರಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿದಿರಿ. ಭೀಮನಗೌಡರ ಸಮರ್ಥ ನಾಯಕತ್ವದ ಬಗ್ಗೆ ಹೇಳಿದ್ರಿ, ಅವ್ರು ಗುಣಗಾನ ಮಾಡಿದ್ರಿ, ಅವರು ಯಾವ ರೀತಿ ನಿಮ್ಗೆಲ್ಲ ಒಂದು ಉಪಕಾರ ಮಾಡಿದಾರೆ ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಆದ್ರೆ ಈಗ ಅದನ್ನ ಕಳ್ಕೊಂಡ್ಮೇಲೆ ನಾವೆಲ್ಲ ಈ ರೀತಿ ನಮ್ಗೆ ಸಮಸ್ಯೆ ಆಗ್ತಾ ಇದೆ ಅಂತಂತಾನು ತಾವು ಅಭಿಪ್ರಾಯ ಪಟ್ಟಿದ್ದೀರಿ. ಇದಕ್ಕೆ ಪರಿಹಾರ ಅಂತಂತಂದ್ರೆ, ಇನ್ನು ಮುಂದೆ ಏನ ಅಕಸ್ಮಾತ್ ಯಾವ್ದೋ ಊರಿದ್ದಲ್ಲಿ 4 ಹುಳ ಇದ್ದೇ ಇರ್ತಾವ, ಆಮೇಲೆ ಒಂದು ಸಣ್ಣ ಸಸಿಯಾಗಿ ಬಗ್ಗಿದ್ದು ಗಿಡವಾಗಿ ಬಗ್ಗೀತೆ ಅಂತ ಒಂದು ಗಾದಿ ಮಾತೈತಿ. ಯಾರ ಸಣ್ಣ ಪುಟ್ಟ ಏನಾರ ಮಾಡಿದ್ರ ಅದನ್ನ ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಇಲಾಖೆಗೆ ತರಬೇಕು. ಇಲ್ಲ ಊರೊಳಗೆ ಹಿರಿಯರ ಸಮಕ್ಷಮದೊಳಗೆ ಸಮರ್ಥ ಹಿರಿಯರು ಅಂತ ಇತ್ತಂತಂದ್ರೆ ಹಿರಿಯರ ಸಮಕ್ಷದೊಳಗೆ ಬಗೆಹರಿಬೇಕದು. ಅದು ಆಗ್ಲಿಲ್ಲ ಅಂತಂದ್ರೆ ಅದು ಒಳಗಿನೊಳಗ ಹೆಮ್ಮರವಾಗಿ ಬೆಳೀತದ. ಆದ್ರಿಂದ ಅಂತ ಯಾವುದಕ್ಕೂ ಸಹಿತ ಒಂದು ಅವಕಾಶ ಕೊಡ್ಲಾರ್ದಂಗ ಸಮರ್ಥ ರೀತಿಯೊಳಗೆ, ಯಾಕಂದ್ರೆ ಯುವಕರು ಭಾಳ ಇದಾರೆ ಇಲ್ಲಿ. ಈಗ 60 65 ವಯಸ್ಸಿನಾಗ ಇದ್ದವ್ರದ್ದು ಜಮಾನ ಮುಗೀತು. ಈಗ ಇದ್ದವರೆಲ್ಲ ಈಗ ಯೂತ್ಸ್ ಇದ್ದವ್ರದೇ. ಈಗ ಭೀಮನಗೌಡರು ಸಮರ್ಥ ನಾಯಕತ್ವ ಇತ್ತು ಇಲ್ಲಿ, ಅಂತ ನಾಯಕತ್ವವನ್ನು ಈಗ ಅವರ ಅನುಪಸ್ಥಿತಿಯೊಳಗೆ ನಾಯಕತ್ವವನ್ನು ಪಡ್ಲೇಬೇಕಾಗತ್ತೆ. ಅಂತ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ತಾವು ಮುಂದಾಗಬೇಕು. ಯಾವುದೇ ಮಾಹಿತಿ ಈಗ ನೋಡ್ರಿ, ಯಾರಿಗ್ಯಾರು ಬಾಸಿಸಮ್ ಮಾಡುವಂತ ಅವಶ್ಯಕತೆ ಇಲ್ಲ.
ಈಗ ಯಾರ ಊರೊಳಗೆ ಈಗೆಲ್ಲ ನಮ್ಮ ತಾಯಂದ್ರೆಲ್ಲ ಹೇಳ್ತಾ ಇದ್ರಿ, ಇಲ್ಲಿ ನಮ್ಗೆ ಯಾರು ದಿಕ್ಕು ಯಾರು ದಿಕ್ಕು ಅಂತೇಳಿ. ಈಗ ನಿಮ್ಮ ಊರಿಗೆ ನಿಮ್ಮ ಹಿರಿಯರೇ ನಿಮ್ಗೆ ಮಾರ್ಗದರ್ಶಕರು. ನಿಮ್ಮ ಹಿರಿಯರ ಕಡೆಯಿಂದ ಆಗಲಿಲ್ಲ ಅಂದ್ರೆ ನಾವು ಖಂಡಿತವಾಗಿ ಹೇಳ್ತೀವಿ, ನಮ್ಮ ಇಲಾಖೆ ನಿಮ್ಗೆಲ್ಲರಿಗೂ ರಕ್ಷಣೆಯನ್ನು ಕೊಡ್ತದೆ, ನಿಮ್ಮೆಲ್ಲರೂ ಪ್ರೊಟೆಕ್ಷನ್ ಮಾಡ್ತದೆ. ಅಷ್ಟರ ಮಟ್ಟಿಗೆ ನಾವು 100% ನಾವು ಹೇಳ್ತೀವಿ. ಆಮೇಲೆ ಯಾರೂ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಊಹಾಪೋಹಗಳಿಗೆ ವದಂತಿಗಳಿಗೆ ಕಿವಿ ಕೊಡುವಂತ ಅವಶ್ಯಕತೆ ಇಲ್ಲ. ಯಾವನ ಏನೋ ಮಾಡ್ತಾನ ಸುಮ್ಮನೆ, ಅವನು ಅವ ಏನಾದ್ರೂ ಮಾಹಿತಿ ಇತ್ತಂದ್ರೆ ನಿಮ್ಮ ಹಿರಿಯರು.
ಎಲ್ಲ ಮನೆಗಳ ಕುಮಾರನಾಗಿದ್ದಂತಹ ಭೀಮನಗೌಡರ ಅಕಾಲಿಕ ಮರಣದಿಂದ ಗ್ರಾಮದಲ್ಲಿ ದುಃಖ ಮನೆಗಟ್ಟಿದ್ದು, ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ನೀಡಲಿ ಎಂದು ಭಾವಿಸುತ್ತಾ ನನ್ನ ಮಾತನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇದುವರೆಗೂ ತಾವೆಲ್ಲರೂ ಸಾಕಷ್ಟು ವಿಚಾರಗಳನ್ನು ಮಾಡಿ ಮಾತನಾಡಿ ಮನವರಿಕೆಯನ್ನು ಮಾಡಿದಿರಿ. ಈ ಹಿಂದೆ ಕೂಡ ಭೀಮನಗೌಡರ ಬಗ್ಗೆ ನಾವು ಸಾಕಷ್ಟು ತಿಳಿದುಕೊಂಡಿದ್ದೇವೆ. ಈಗೇನು ಮಾತಾಡಿದಂಥವರೆಲ್ಲರೂ ಕೂಡ ಯಾರೂ ಕೂಡ ಒಂದು ಮಾತನ್ನು ಕೂಡ ಸಂಬಂಧಿಸದ ಇರದಂತಕ್ಕಂಥ ವಿಚಾರನ ಯಾವುದು ಮಾತನಾಡಿಲ್ಲ. ಈಗೇನು ಗ್ರಾಮಕ್ಕೋಸ್ಕರ, ಊರಿನ ಜನರಿಗೋಸ್ಕರ ಯಾವ್ಯಾವ ಇಲಾಖೆಯಿಂದ ಏನು ಕೆಲಸಗಳಾಗಬೇಕು, ಯಾರಿಂದ ಏನು ಸಲಹೆ ಸಹಕಾರಗಳಾಗಬೇಕು, ಅದನ್ನೆಲ್ಲ ತಾನೇ ಮುಂದೆ ನಿಂತು ಮಾಡ್ತಿದ್ದಂಥ ದೊಡ್ಡ ಚೈತನ್ಯ ಆಗಿದ್ದರು. ಆ ವಿಷಯದಲ್ಲಿ ನಮಗೂ ಕೂಡ ಅದು ಮನವರಿಕೆ ಆಗಿದೆ. ನಿಮ್ಮ ಊರಿಂದ ಮತ್ತೆ ಅಕ್ಕಪಕ್ಕದ ಹಳ್ಳಿಗಳ ಯಾವುದೇ ಕೆಲಸ ಕಾರ್ಯಗಳು ಬಂದರೂ ಕೂಡ ಅದು ಯಾವುದೇ ಕಚೇರಿ ಅಧಿಕಾರಿ ಇರಲಿ, ಯಾರೇ ಇರಲಿ, ಅವ್ರಿಗೆಲ್ಲ ತಕ್ಷಣ ಇಂಥವ್ರಿಗೆ ಇಂಥೊಂದು ಸಮಸ್ಯೆ ಆಗಿದೆ, ಇಂಥ ಸಮಸ್ಯೆ ಬಗೆಹರಿಬೇಕಾಗಿದೆ, ನಿಮ್ಮಿಂದ ಸಹಾಯ ಬೇಕಾಗಿದೆ ಅಂತೇಳಿ ತಕ್ಷಣ ಫೋನ್ ಮಾಡಿ ಎಲ್ಲ ತಾನೇ ಖುದ್ದಾಗಿ ಬಂದು ಆ ಸಮಸ್ಯೆಯನ್ನು ಬಗೆಹರಿಸಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡ್ತಕ್ಕಂಥ ದೊಡ್ಡ ವ್ಯಕ್ತಿತ್ವವುಳ್ಳವರಾಗಿದ್ದರು. ಅಲ್ಲದೆ ಎಲ್ಲರೂ ಕೂಡ ತನ್ನ ಸ್ವತಃ ಕೈಯಿಂದ ಸಾಕಷ್ಟು ಬಾರಿ ಹಣವನ್ನು ಖರ್ಚು ಮಾಡಿ, ಅದು ಆರೋಗ್ಯದ ವಿಚಾರವಾಗಿರ್ಬೋದು, ದವಾಖಾನೆದಿರ್ಬೋದು, ಬೇರೆ ಬೇರೆ ಮತ್ತು ಶಾಲಾ ಶಿಕ್ಷಣ ಫೀಸ್ದಿರ್ಬೋದು, ಈ ಥರದೆಲ್ಲ ನೂರಾರು ಜನಕ್ಕೆ ಸಹಾಯ ಮಾಡಿರ್ತಕ್ಕಂಥ ಉದಾಹರಣೆಗಳು ನಾವು ಕೂಡ ಈ ಹಿಂದೆ ಕೂಡ ಕೇಳ್ಪಟ್ಟಿದ್ದೆ ನಾನು. ಈಗೇನು ತಾವೆಲ್ಲ ಭಾಷಣದಲ್ಲಿ ಮಾತನಾಡಿದ್ರಿ, ತಮ್ಮ ಅಭಿಪ್ರಾಯಗಳನ್ನು ಸೂಚಿಸ್ರಿ. ಈ ಎಲ್ಲ ಅಭಿಪ್ರಾಯಗಳು ನಾನು ಕಳೆದ ಒಂದೆರಡು ವರ್ಷಗಳಿಂದ ಕೇಳ್ತಾನೆ ಬಂದಿದ್ದೆ. ಆ ರೀತಿಯ ಔದಾರ್ಯ ಗುಣ ಇರತಕ್ಕಂಥ ಭೀಮನಗೌಡರ ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ದೌರ್ಭಾಗ್ಯ. ಅದು ಈ ಘಟನೆ ನಡೀಬಾರ್ದಿತ್ತು, ಆಗಿ ಹೋಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ದೇವರು ನೀಡಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಪ್ರಾರ್ಥಿಸ್ತೇನೆ.
ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಕಾನೂನು ಪ್ರಕ್ರಿಯೆಗಳು ಮುಂದುವರೆದಿದ್ದಾವೆ. ಈ ನಿಟ್ಟಿನಲ್ಲಿ ನಾವು ತಮ್ಮ ಏನು ಬೇಡಿಕೆ ಇದೆ ಅದನ್ನು ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸುವವರೆಗೂ ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ಪ್ರಯತ್ನಗಳು ಕೂಡ ನಾವು ಮಾಡ್ತೇವೆ. ಆ ನಿಟ್ಟಿನಲ್ಲಿ ಯಾರಿಗೂ ಕೂಡ ಒಂದು ಕಿಂಚಿತ್ತು ಕೂಡ ಅನುಮಾನ ಬೇಡ. ಆ ಏನು ಕಾನೂನಿನ ಚೌಕಟ್ಟಿನೊಳಗೆ ನಾವು ಅವರು ಹೊರಬರಲಾರ್ದಂತೆ ಅವ್ರಿಗೆ ಶಿಕ್ಷೆ ಆಗೋವರೆಗೂ ಕೂಡ ಕಾನೂನು ಚೌಕಟ್ಟಲ್ಲಿ ನಾವು ಏನೆಲ್ಲ ಕ್ರಮ ತಗೋಬೋದು ಅದನ್ನ ಖಂಡಿತ ಯಾರ ಬೇಡಿಕೆ ಇಲ್ಲದೇ ಒತ್ತಾಯವಿಲ್ಲದೆ ನಾವೇ ಸ್ವಯಂಕೃತವಾಗಿ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಇಲಾಖೆ ವತಿಯಿಂದ ಮತ್ತು ನಮ್ಮ SP ಸಾಹೇಬರ ವತಿಯಿಂದ ನಿಮ್ಗೆಲ್ಲರೂ ಕೂಡ ಒಂದು ಭರವಸೆಯನ್ನು ಕೊಡಲಿಕ್ಕೆ ನಾವು ಇಷ್ಟಪಡ್ತೇವೆ. ಈ ನಿಟ್ಟಿನಲ್ಲಿ ನೀವು ಕೂಡ ಗ್ರಾಮದಲ್ಲಿ ಶಾಂತಿಯನ್ನು ಕಾಪಾಡಲಿಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ರೀತಿಯ ದುರ್ಘಟನೆ ನಡೀಲಾರ್ದಂತೆ ಶಾಂತಿಯನ್ನು ಕಾಪಾಡಬೇಕು. ಮತ್ತೆ ಈಗ ಅಲ್ಲಿ ಭೀಮನಗೌಡರ ಶ್ರೀಮತಿಯಾದಂತಹ ರಾಜಶ್ರೀ ಅವರು ಮತ್ತೆ ಅವರ ತಾಯಿಯವರು ಗಂಗಾಬಾಯಿ ಅವರು ಇಲ್ಲಿ ಅನಾರೋಗ್ಯದ ಕಾರಣದಿಂದ ಬಂದಿಲ್ಲ. ಆನಂತರ ನಾವು ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಹೋಗ್ತೇವೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕಾರ ಮಾಡಿ ಗ್ರಾಮದಲ್ಲಿ ಶಾಂತಿ ನೆಲೆಸಲಿಕ್ಕೆ ನೀವೆಲ್ಲರೂ ಕೂಡ ಅನುಭೂತಿಯಾಗಿ ಕಾರಣಭೂತರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನು.
ಆಗೋದಾಯ್ತು, ಹೋಗೋದಾಯ್ತು, ಮುಂದಿನ ವ್ಯವಸ್ಥೆ ಮಾಡ್ರಿ ಅಂತಕ್ಕಂಥ ಮತ್ತೆ ಕೆಲವರು ನಾವು ಸುಮ್ಮನೆ ಬಿಟ್ಕೊಟ್ಟಿದ್ದೇವೆ. ಏನ್ ಅಧ್ಯಕ್ಷ ಬೇಡ, ದೇವ್ರ ನಿಮಗೆ ಊರು ಬೇಡ, ನಮ್ಗೆ ಊರೇ ಬೇಡ ಅಂತ ಮಾತು ತಿಳಿದು ಅಂದು ಸುಮ್ಮನೆ ಕೂತ್ಬಿಟ್ಟಿದ್ದೆವು. ಹಾಗೆ ಮಾಡಿಬಿಡ್ರಿ. ಅವ್ರ ಆಶೆ ಆ ಈಡೇರಿಸ್ಬೇಕಾದ್ರೆ ಅವ್ರ ಕನಸು ಏನದ ನರ್ಸ್ ಮಾಡ್ಬೇಕಾಗ್ತದ. ನೀವು ಸುಮ್ ಕೂತ್ರೆ ಅವ್ರ ಆಸೆ ಈಡೇರ್ದಂಗ ಆಗಲ್ಲ. ಇದಕ್ಕೆ ಏನು ಮತ್ತೆ ಬೇನ್ ಹತ್ರಿ ಅಂತೇಳಿ ಇಲ್ಲಿಯವರೇ ಮುಖಂಡರು ಎಲ್ಲರೂ ಮೇಲಿಂದ ಮೇಲೆ ಫೋನ್ ಹಚ್ಚದಾಗ್ರ ನಾವು ಮತ್ತೆ ಹೋಗಿ EO ಸಾಹೇಬ್ರ ಹತ್ರ ಹೋದೆವು. EO ಸಾಹೇಬ್ರ ಹತ್ರ ಮತ್ತೆ ಅವರು ಡೇಟು ತೆಗೆದ್ರು. ಡೇಟು ತೆಗೆದ ಕೇಸಿಂದ್ರ ಇದು ಪ್ರಕರಣ ಸಿಂಡಿಕೇಟ್ ಕೆನರಾ ಬ್ಯಾಂಕ್ SBI ಬ್ಯಾಂಕಿನ ಪ್ರಕರಣ ಆಗೋದ್ರಿಂದ ಸಿಬ್ಬಂದಿ ಅವ್ರು ನಮಗೆ ಸದ್ಯಕ್ಕೆ ಕೊಡಕ್ಕಾಗಲ್ಲ ಅಂತ CPI ಸಾಹೇಬ್ರು ಹೇಳಿದ್ರಾಗ 4 ದಿನ ಮುಂದುವರ್ಸ್ರಿ ಅಂತ ಹೇಳಿದ್ರು. 2 ದಿನ ಮುಂದುವರ್ಸಿ ಬಿಟ್ಟು ಡೇಟಾ ತೆಗೀರಿ ಅಂತ ಹೇಳಿದ್ರು. ಆ ಡೇಟ್ ತೆಗಿಬೇಕಂತಂದ್ರೆ ನಾವು PSI ಸಾಹೇಬ್ರಿಗೆ, CPI ಸಾಹೇಬ್ರಿಗೆ, CPI Saheb, PSI ಸಾಹೇಬ್ರಿಗೆ ಈ ಕಡೆ ಸಾಹೇಬ್ರ ಗಮನಕ್ಕೂ ತಂದಿರ್ಬೇಕು. ನಾವು ಫೋನ್ ಬಂದಿರ್ಬೇಕು ಸರ್ DYSP ಸಾಹೇಬ್ರ ಕಡೆಯಿಂದ, ಎಲ್ಗಾರ್ ಸಾಹೇಬ್ರ ಕಡೆಯಿಂದ ತೆಗಸ್ರಿ, ಅದು ಮಾಡಿಸ್ರಿ ಅಂತ ಹೇಳಿ ಹೇಳಿದೆವು. ಆದ್ರ ನಾವು ಒಂದ್ ಮಾತು ಅವ್ರನ್ನ ಕಳ್ಕೊಂಡು ನಾವೇ ಎಷ್ಟು ಅಲದಾಡ್ಲಕತ್ತಿದೇವಪ್ಪ, ಅವ್ರಿದ್ರ ನಾವು ಕರ್ಣ ಬರ್ತಿಲ್ಲ ಅಂತನಕಂಥದ್ದು ಕಂಡಾಪಟ್ಟಿ ನಮಗೆ ತ್ರಾಸ ಆಗಿಬಿಡ್ತು. ಅದಕ್ಕೆ ಆ ವ್ಯಕ್ತಿ ಯಾವ ಕಳ್ಕೊಂಡ ಮೇಲೆ ನಾವು ಬೆಲೆ ಇನ್ನು ನಮಗೆ ಅಂತ ಮುತ್ತ ಸಿಗುದಿಲ್ಲ.
ಅಧಿಕಾರಿಗಳೇ, ಮತ್ತು ನನ್ನ ಆತ್ಮೀಯ as a my brother Bhimangoud brother ಅವರ ಎಲ್ಲರೂ ಸ್ನೇಹಿತರೇ, ಸದ್ಭಕ್ತರೇ, ಭೀಮನ್ಗೌಡ ಅವರು ನಮಗಷ್ಟೇ ಅಲ್ಲ, ಊರಿನವರ ಪ್ರತಿಯೊಂದು ಮನೆಯವರಿಗೆ ಬೇಕಾದ ಮನುಷ್ಯ. ಈ ರೀತಿ ಆಗಬಾರ್ದಾಗಿತ್ತು. ನಾನು ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷ ಹೇಳ ಬಯಸೋದೇನೆಂದ್ರೆ, ಈ ರೀತಿ ಕೃತ್ಯ ಕೆಲಸ ವಿಷಭರಿತ ಮೃಗಗಳಿಂದ ಆಗಬೇಕಾಗಿತ್ತು, ಇಂಥ ಮಾನವರಿಂದ ಆಗಬಾರ್ದಾಗಿತ್ತು. ಇದು ಬಹಳ ನೋವಾದಂಥ ಕೆಲಸ. ತಪ್ಪು ಮಾಡೋರಿಗೆ ಶಿಕ್ಷೆ ಆಗೇಬೇಕು, ಇದರೊಳಗೆ ಏನು ಸಂದೇಹವಿಲ್ಲ. ಗೌಡರು ನಮ್ಮೂರಲ್ಲಿ ಯಾರಿಗೆ ದ್ರೋಹ ಬಗ್ದಿಲ್ಲ, ಯಾವ ಜಾತಿಗಿಲ್ಲ, ಜಾತಿ ಅಂದ್ರೂ ಅವ್ರ ಮನಸ್ಸಲ್ಲಿ ಇದ್ದೇ ಇದ್ದಿದ್ದಿಲ್ಲ. ಇದು ಎಲ್ಲರಿಗೂ ಗೊತ್ತಿದ್ದು ವಿಷಯ. ನಾವು ಯಾರು ಬಿ ಅವ್ರ ಕೆಲ್ಸಿಗೆ ನಮ್ಮಲ್ಲಿ ಎಂಥದ್ದು ಆತಂಕ ಇದ್ರು, ಎಂಥ ಕೆಲಸ ಬಂದ್ರು, ಅನಾಹುತ ಆಗಿತ್ತಂದ್ರೆ ಸಹಿತ ನಾವು ಭೀಮನಗೌಡಿಗೆ ನೆನಪಿಸ್ತಿದ್ವಿ. ಎಲ್ಲ ಜಾತಿಯವರು ಅವರು ಸರಳವಾಗಿ ಆ ಕೆಲಸವನ್ನು ಮಾಡ್ತಿದ್ರು. ಇವತ್ತಿನ ದಿವಸ ಮನೆ ಈಗಾಗಲೇ ಡಿ ವಿ ಧರ್ಮೀರವರು ಒಂದು ಮಾತು ಹೇಳಿದ್ರು, ಮನೆ ಆದಂತ ಇನ್ಸಿಡೆಂಟ್ ಒಂದು ಐತಲ್ಲ, ಒಂದು ಘಟನೆ ಆಯ್ತು ಸ್ವಾಮಿಗಳ ಮನೆಯಲ್ಲಿ, ಅದು ಎಂಥ ದುರ್ಘಟನೆ. ಒಂದ್ ಅರ್ಧ ತಾಸು ಬರೀ ಒಂದು ಫೋನ್ ಹೊಡೆದ್ರ ನಮ್ಮ ಊರಿಗೆ ಅಂತದ್ ಒಂದ್ ಕೆಲಸ ಸೊಲ್ಯೂಷನ್ ಆಗ್ಬೇಕಾಗಿತ್ತು. 12 12 ತಾಸು ಗಟ್ಲೆ ನಮ್ ತಿಳಿ ಬಂದಡು ನಾವು ನೋಡಿಲ್ಲ. ಕಲ್ಲನಗೌಡ ಆದ್ರು ಅದೇ ಕೆಲಸ ಮಾಡ್ಕೋತ ಬಂದ್ರು, ಅವ್ರ ಪುತ್ರನಾದ ಭೀಮನಗೌಡ ಆದ್ರು ಅದೇ ಕೆಲಸ ಮಾಡ್ಕೋತ ಬಂದ್ರು. ಎಂದೂ ನಮ್ಮ ಊರಿಗೆ ಅಂತದು ಅನೈತಿಕ ಘಟನೆಗಳಿಗೆ ಒಟ್ಟ ಚಾನ್ಸ್ ಕೊಟ್ಟಿದ್ದಿಲ್ಲ ಅವರು. ಆದ್ರ ಈ ರೀತಿ ದಿನದಾಡೆ ಹಗಲತ್ತಿಂತ ಕೆಲಸ ದುರ್ಘಟನೆ ನಡೆಯುವುದು ನಮ್ಮ ಮನಸ್ಸಿಗೆ, ಎಲ್ಲರ ಮನಸ್ಸಿಗೆ ನೋವಾಗಿದ್ದೆ. ಈ ರೀತಿ ಆಗಬಾರ್ದಾದ ಘಟನೆ ಆಗಿದ್ದೆ. ಆ ತಪ್ಪು ಮಾಡಿದವ್ರಿಗೆ ನಾವು ಶಿಕ್ಷೆ ಆಗೇಬೇಕಂತ ನಾವು ಹೇಳಕ್ ಬಯಸುತ್ತೇವೆ.
ಇಂಥ ಒಂದು ಅನಾಹುತ ಆಗಬಾರ್ದಾಗಿತ್ತು. ನಮ್ಮ ಊರು ಹುಟ್ಟಿದಾಗಿಂದ ಇಂಥದ್ದು ಇನ್ನೂ ಯಾರೂ ಇಂಥದ್ದು ಅಹಿತಕರ ಘಟನೆ ಆಗಿದ್ದಿಲ್ಲ. ಪರಮಾತ್ಮನ ಇಚ್ಛಾ, ಪರಮಾತ್ಮ ನಾವು ಕೇಳ್ಕೊಂಡು ಕೂತಿದ್ದೆವು. ದೇವರು ಇನ್ನದೇ ಸದ್ಬುದ್ಧಿ ಕೊಟ್ಟು ಊರೆಲ್ಲ SP ಸಾಹೇಬರು, DSP ಸಾಹೇಬರು ಬಂದಾರ. ಶಾಂತಿ ಸಭೆ ಮಾಡಬೇಕು, ನಮಗೆಲ್ಲ ತಿಳುವಳಿಕೆ ಹೇಳಲಕ್ಕೆ ಬಂದಾರ. ನಮ್ಮ ಅನಿಸಿಕೆಗಳನ್ನು ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಾರ. ಕಾರಣ ಅವರು ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡು ಹೋಗೋನು. ನಾವೆಲ್ಲ ಒಂದೇ ತಾಯಿ ಮಕ್ಕಳಾಗಿ ಹೋಗೋಣ ಅಂತ ಎರಡು ಮಾತು ಹೇಳಿ ನಿಮ್ಮ.